ನಮಸ್ಕಾರ. ಈಗಾಗಲೇ ಈ ನವೀನನ, ಈ ಕಳ್ಳನ ವಿರುದ್ಧ ಒಂದು ಸಂಘಟನೆ ಸಾಗರ್ ಅವರು ಕೂಡ ಒಂದು ಕಡೆ ದೂರು ದಾಖಲಿಸಿದ್ರೆ, ಇವತ್ತು ಮತ್ತೊಬ್ಬರು ರಮೇಶ್ ಪೂಜಾರಿ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಸಕಲೇಶ್ಪುರದ ತಾಲೂಕು ಅಧ್ಯಕ್ಷರಾಗಿರುವಂಥವ್ರು ಈಗಾಗಲೇ ದೂರನ್ನು ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿದ್ದಾರೆ ಮತ್ತು ಅವರು ಅರಣ್ಯಾಧಿಕಾರಿಗಳ ಕಚೇರಿಯಲ್ಲಿ ಕೂಡ ದಾಖಲಿಸಿದ್ದಾರೆ. ಏನು ವಿಷಯ ಇಲ್ಲಿ ಅಂತಂದರೆ, ಇವನು ಮೊದಲಿಗೆ ದುಡ್ಡು ಕಲೆಕ್ಟ್ ಮಾಡೋಕ್ಕೆ ಅಧಿಕಾರ ಕೊಟ್ಟಿದ್ಯಾರು? ಅರ್ಜುನ್ ಹೆಸರಲ್ಲಿ ದಂಧೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ಯಾರು? ಇವನು ಯಾವ ಇವನು ದುಡ್ಡು ಕಟ್ಟೋದಕ್ಕೆ? ಏನು ಸರ್ಕಾರ ಕೈಯಲ್ಲಾಗಲ್ಲ, ನೀನು ಕಟ್ಟಪ್ಪ, ನೀನು ಭಾಳ ದೊಡ್ಡ ಗಂಡಸು ಅಂತ ಹೇಳಿತ್ತ? ಇವನು ಯಾತಕ್ಕೆ ಬೇಕಿತ್ತು? ತಿಕಾ ತೊಳ್ಕೊಂಡು, ಅವ್ನ ತಿಕಾ ಏನಿದೆ, ಅವ್ನು ತಿಕಾ ತೊಳ್ಕೊಂಡು ಇರೋದನ್ನು ಕಲಿಬೇಕು. ಇಲ್ಲ ಸಲ್ದೆಲ್ಲ ಏನಕ್ಕೆ? ಮೊದಲು ಇದಕ್ಕೆ ಸಂಬಂಧಪಟ್ಟಂಥ ಅರಣ್ಯಾಧಿಕಾರಿಗಳು ಈತನ ಕೂಡಲೇ ಇವನ ಮೇಲೆ ಕ್ರಮ ಜರುಗಿಸಿ, ರಿಸರ್ವ್ ಫಾರೆಸ್ಟ್ ಒಳಗೆ ಬಂದ್ಬಿಟ್ಟು ಆತ ಏನು ಇಲ್ಲಿ ಸಲ್ಲದನ್ನೆಲ್ಲ ಮಾಡಿದಾನೆ, ಆ ಗುಂಡಿ ತೋಡೋದ ಕೆಲಸ, ಇವಕ್ಕೆಲ್ಲ ಅವಕಾಶ ಹೆಂಗೆ ಮಾಡಿಕೊಟ್ರಿ? ಮೊದಲು ನೀವು ಹೇಗೆ ಮಾಡಿಕೊಟ್ರಿ? ಒಲಿಯ ದರ್ಶನ್ ಅವ್ರ ದುಡ್ಡನ್ನು ಕೂಡ ತಿಂದು ತೆಗಿದೆಯಲ್ಲ, ಅವ್ರು ದಾನ ಅಂತ ಕೊಟ್ಟಿದ್ದನ್ನು ಅದೇ ಕಲ್ಲನ್ನು ತಗೊಂಡವ್ ನೀ ಅರಣ್ಯಾಧಿಕಾರಿಗಳು ಮಾರ್ಬಿಟ್ಟು ದುಡ್ಡು ಇಸ್ಕೊಂಡ್ಬಿಟ್ಟು ಮುಚ್ಚಿಟ್ಕೊಂಡು ಓದಿದ್ದಲ್ಲ ನೀನು. ಎಂಥ ಕಳ್ಳನ ಮಗ ಇರಬೇಕು ನೀನು, ಎಂಥ ಕಳ್ಳ ಇರಬೇಕು ನೀನು. ನೀನು ಸಾಮಾನ್ಯದ ಕಳ್ಳ ಅಲ್ಲ. ನನಗೆ ಗೊತ್ತಿತ್ತು ನೀ ಇದೇ ಕಳ್ಳ ಕೆಲಸ ಮಾಡ್ತೀಯ ಅಂತ. ನನಗೆ ಹಿಂದೆನೇ ಕೂಡ ನಿನ್ನ ಜೊತೆ ಇದ್ದ ಕೆಲವು ಸಪೋರ್ಟರ್ಸ್ ಹೇಳಿದ್ದೆ, ಇವನು ಇದು ಸ್ಕ್ಯಾಮ್ ಆಗುತ್ತೆ, ಇದು ಸ್ಕ್ಯಾಮ್ ಇವ್ರು ಮಾಡ್ತಿರೋದು, ಪರ್ಸ್ನಲ್ ಅಕೌಂಟಿಗೆ ದುಡ್ಡು ಹಾಕ್ಸ್ಕೊಳ್ದೆ ದೊಡ್ಡ ಅಪರಾಧ ಅಂತ ನಾನು ಹೇಳಿದ್ದೆ. ಆದರೆ ಕೆಲವರು ಇದ್ರಲ್ಲಪ್ಪ, ಸೋ ಕಾಲ್ಡ್ ಫಾಲೋವರ್ಸ್ ಇಂದು ಮಾಡ್ಕೊಂಡ್ರು, ಅನುಭವಿಸಿ.